ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ಅಂತ. ನಾನು ಈ ಬಸವ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ. ಈ ಸಂಘ ಸುಮಾರು 44 ವರ್ಷಗಳಿಂದ ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ ಸಹಾಯವನ್ನು ಮಾಡ್ತಾ ಬರ್ತಾ ಇದೆ. ಅದ್ರ ಜೊತೆಯಲ್ಲೇ ಕನ್ನಡ ನಾಡು ನುಡಿ ಸಂಸ್ಕೃತಿಗೋಸ್ಕರ, ಸಾಹಿತ್ಯಕ್ಕೋಸ್ಕರ ದುಡಿಮೆಯನ್ನು ಮಾಡ್ತಾ ಇದೆ. ನಮ್ಮಲ್ಲಿ ಸಾತ್ವಿಕರಾದಂತಹ ಡಾಕ್ಟರ್ ಪ್ರೊಫೆಸರ್ PR ಮಹದೇವಯ್ಯನವರ ಹೆಸರಿನಲ್ಲಿ ಸಾತ್ವಿಕ ಪ್ರಶಸ್ತಿ ಅಂತ ಹೇಳಿ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಕೃಷಿ ಮಾಡಿದಂತಹ ಎಲೆಮರೆಯ ಕಾಯಿಯಂತೆ ಸಾಹಿತಿಗಳನ್ನು ಗುರುತಿಸಿ ಸುಮಾರು 17 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತು 17ನೇ ವರ್ಷದ ಈ ಒಂದು ಸಾಹಿತ್ಯ ಪ್ರಶಸ್ತಿಯನ್ನ, ಸಾತ್ವಿಕ ಪ್ರಶಸ್ತಿಯನ್ನ ಡಾಕ್ಟರ್ ಸಿ ನಾಗಭೂಷಣ್ ಅಂತ ಕನ್ನಡ ಅಧ್ಯಯನ ಕೇಂದ್ರ ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯದ ಡೀನ್ ಕೂಡ ಆಗಿದ್ದಾರೆ. ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಹಲವಾರು ಕೃಷಿಗೆ ಕೆಲಸಕ್ಕೋಸ್ಕರ ಅವ್ರನ್ನ ಗುರುತಿಸಿ ಇವತ್ತಿನ ದಿವಸ ಕ್ಯಾಶ್ ಅವಾರ್ಡ್ ಮತ್ತು ಸಾಹಿತ್ಯ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ, ಸಾಹಿತ್ಯ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಅದಲ್ಲದೆ ಗ್ರಾಮೀಣ ಪ್ರತಿಭೆಗಳನ್ನು ಗುರುತಿಸಿ ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದೀವಿ. ಅದೇ ರೀತಿ ನಮ್ಮಲ್ಲಿ ಸಮಾಜದಲ್ಲಿ ಸೇವೆ ಮಾಡಿರ್ತಕ್ಕಂಥ ಹಲವಾರು ಗಣ್ಯರನ್ನು ಗುರುತಿಸಿ ಮುಂದೆ ಕೂಡ ಹಲವಾರು ಪುಣ್ಯದ ಕೆಲಸಗಳಾಗಲಿ, ಪವಿತ್ರ ಕೆಲಸಗಳಾಗಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ಮಾಡ್ತಾ ಬಂದಿದ್ದೇವೆ. ಮುಂದೆ ಕೂಡ ಮಾಡ್ತಾ ಹೋಗ್ತೀವಿ. 44 ವರ್ಷ ಪೂರ್ತಿಯಾಗಿದೆ.
ಎಷ್ಟು ಜನಕ್ಕೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀರಾ ಸರ್?
ಸುಮಾರು 30ರಿಂದ 35 ಜನಕ್ಕೆ ಇವತ್ತು ಕೊಟ್ಟಿದ್ದೀವಿ. ಅದಲ್ಲದೆ ಪ್ರತಿ ವರ್ಷ ನಾವು ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೂಡ ಕೊಡ್ತೇವೆ.
ನಿಮ್ಮ ಹೊಸ ಕಾರ್ಯಯೋಜನೆಗಳು ಸಂಘದ್ದು ಹೇಳಿ.
ಸಂಘದಲ್ಲಿ ಮುಂದೆ ಕೂಡ ಇಂತಹ ದತ್ತು ಸ್ವೀಕಾರ ಮಾಡಿಕೊಂಡು ವಿದ್ಯಾರ್ಥಿಗಳನ್ನ ಅವರ ಪೂರ್ತಿ ವಿದ್ಯಾಭ್ಯಾಸವನ್ನ ಸಂಘದ ಕಡೆಯಿಂದ ಮಾಡುವಂತ ಉದ್ದೇಶ ಕೂಡ ನಮ್ಮಲ್ಲಿದೆ. ಇವತ್ತಿನ ದಿವಸ 5 ಜನ ವಿದ್ಯಾರ್ಥಿಗಳನ್ನ ನಾವು ದತ್ತು ತಗೊಂಡಿದ್ದೀವಿ. ಅವರಿಗೆ 10,000 ಕ್ಯಾಶ್ ಅವಾರ್ಡ್ ಅನ್ನು ಕೊಟ್ಟಿದ್ದೀವಿ. ಮುಂದೆ ಕೂಡ ಪ್ರತಿ ವರ್ಷ ಅವರು ಮುಂದುವರ್ಸ್ಕೊಂಡು ಹೋಗ್ಲಿ, ಅವ್ರ ವಿದ್ಯಾಭ್ಯಾಸ ಮೊಟಕುಗೊಳಿಸೋದು ಬೇಡ. ವಿದ್ಯಾಭ್ಯಾಸ ಇದ್ರೆ ಮುಂದೆ ಜೀವನದಲ್ಲಿ ಮುಂದೆ ಬರ್ಬೋದು, ಈ ನಾಡಿಗೆ, ಈ ದೇಶಕ್ಕೆ ಅವ್ರ ಸೇವೆಯನ್ನು ಮಾಡ್ಬೋದು.
ಅಂತ ನಾನು ಬಸವ ವಿದ್ಯಾಭ್ಯಾಸ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸ್ವಲ್ಪ ಜೋರು.
ನಮ್ಮ ಸಂಸ್ಥೆ 44 ವರ್ಷಗಳಿಂದ ದಾನಿಗಳ ಒಂದು ಸಹಕಾರದಿಂದಲೇ ಇದು, ಅವರ ಪ್ರೋತ್ಸಾಹ, ಅವರ ಸಹಕಾರ ಏನಿದೆ ಅದರಿಂದಲೇ ಇದು ಸಂಘ ನಡೀತಾ ಇದೆ. ನಮ್ಮ ಮೂಲ ಉದ್ದೇಶ ಬಡ ಮಕ್ಕಳಿಗೆ, ಹಳ್ಳಿಗಾಡಿನ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು. ಅಂದರೆ ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೂ ಅನುಕೂಲ ಇರಲ್ಲ, ಅಂತ ಬಡತನದಲ್ಲಿ ಹುಟ್ಟಿರ್ತಾರೆ. ಅಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂಥ ಮೂಲ ಉದ್ದೇಶದಿಂದ 1981ರಲ್ಲಿ ನಮ್ಮ ಹಿರಿಯ ಶರಣ ಬಂಧುಗಳು ಇದನ್ನು ಸ್ಥಾಪನೆ ಮಾಡಿದರು. ಅದರ ಮೂಲಕ 44 ವರ್ಷಗಳಿಂದ ಈ ಸೇವೆಯನ್ನು ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೇವೆ, ಇನ್ನು ಮುಂದೆಯೂ ಮಾಡ್ತೀವಿ. ಅದೇ ಒಂದು ನಿಟ್ಟಿನಲ್ಲಿ ಅತಿ ಕಡು ಬಡವರಿಗೆ ಈ ವರ್ಷದಿಂದ ಅದು 5 ಜನ, ಪ್ರತಿ ವರ್ಷ 5 ಜನ ದತ್ತು ತೆಗೆದುಕೊಂಡು ಅವರನ್ನು ಅವರು ಎಲ್ಲಿವರೆಗೂ ಓದುತ್ತಾರೆ ಅಲ್ಲಿವರೆಗೂ ಅವರಿಗೆ 10,000 ರೂಗಳನ್ನು ಪ್ರತಿ ವರ್ಷ ಕೊಡಲು ತೀರ್ಮಾನಿಸಿದ್ದೇವೆ. ಇವತ್ತು 10 ಜನಕ್ಕೆ ಗೌರವ ಸಮರ್ಪಣೆ ಮಾಡಿದ್ದೀವಿ. ಸುಮಾರು ದಾನಿಗಳು 150 ಜನ ದಾನಿಗಳಿದ್ದಾರೆ. ಅದರಲ್ಲೂ 2 ಲಕ್ಷಕ್ಕೂ ಅಧಿಕ ದಾನವನ್ನು ನೀಡಿರುವಂತಹ ಒಂದು 10ರಿಂದ 20 ದಾನಿಗಳು ನಮ್ಮಲ್ಲಿ ಇದ್ದಾರೆ. ಅವರ ಹೆಸರಿನಲ್ಲಿ ಸ್ಮಾರಕ ಪ್ರಶಸ್ತಿ ಅಂತ ಕೊಡ್ತಾ ಇದ್ದೀವಿ. ಆ ದಾನಿಗಳೇನಿದ್ದಾರೆ ಅವರ ಹೆಸರಿನಲ್ಲಿ ಸ್ಮಾರಕ ಪ್ರಶಸ್ತಿ ಅಂತ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮಗೆ ಸದಸ್ಯರು ಬಂದು 500 ಜನ ಸದಸ್ಯರಿದ್ದಾರೆ.
ಸರಿ.
ಪ್ರೋತ್ಸಾಹಧನ ಇರ್ಬೋದು, ವಿದ್ಯಾರ್ಥಿ ವೇತನ ಇರ್ಬೋದು, ಅದನ್ನು ಸದ್ವಿನಿಯೋಗ ಮಾಡಿಕೊಂಡು ಸಮಾಜದಲ್ಲಿ ಹಾಗೂ ನಮ್ಮ ಒಂದು ನಾಡಿಗೆ ಅತ್ಯುತ್ತಮವಾದ ಕೊಡುಗೆಯನ್ನು ನೀಡುವಂತಾಗಲಿ ಅನ್ನೋ ಒಂದು ಸದುದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಪ್ರತಿ ವರ್ಷ ಅವರಿಗೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದೀವಿ.
ಒಂದು
ಹೇಳಿ. ಓಕೆ.
ಸಂಘದ ಬಸವ ವಿದ್ಯಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷನಾಗಿ, ಮೊದಲು ಅಧ್ಯಕ್ಷನಾಗಿ, ಈ ಎರಡನೇ ಟರ್ಮು ಗೌರವಾಧ್ಯಕ್ಷನಾಗಿ ವಿಶ್ವನಾಥ್ ಅವರು, ಶಿವಕುಮಾರ್ ಅವರು, ಹಾಗೂ ನಮ್ಮ ಬಸವ ವಿದ್ಯಾಭಿವೃದ್ಧಿ ಸಂಘದ ಕಾರ್ಯಕಾರಿ ಸಮಿತಿಯವರು ಎಲ್ಲರಿಗೂ ಸಹ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಅವ್ರ ಸಹಕಾರ ಇಲ್ಲ ಅಂದ್ರೆ ನಮ್ಗೆ ಏನೂ ಮಾಡೋಕ್ಕಾಗಲ್ಲ.
ಜೋರ.
ಪ್ರತಿಯೊಬ್ಬರು ಒಂದೊಂದು ಕೆಲಸ ಉಪಯೋಗಿಸ್ಕೊಂಡು, ಕೆಲಸ ವಹಿಸ್ಕೊಂಡು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಅಧ್ಯಕ್ಷರ ಸಹಕಾರ, ಕಾರ್ಯದರ್ಶಿಯವರು ಡೇ ಆ್ಯಂಡ್ ನೈಟ್ ನಿಂತು ಕೆಲಸ ಮಾಡಿ ಎಲ್ಲರಿಗೂ ಸಹ ಸಹಕಾರ ಕೊಟ್ಟರು. ಪ್ರತಿ ಮನೆಗೂ ಇನ್ವಿಟೇಷನ್ ಎಲ್ಲ ಮಾಡಿದ್ದಾರೆ. ಇಷ್ಟು ಹೇಳಿ ನನ್ನ ಗ್ರಾಮೀಣ ಎಲ್ಲ ವಿದ್ಯಾರ್ಥಿಗಳು ಅಭಿನಂದನೆಗಳು.
ಎಲ್ಲ ವಿದ್ಯಾರ್ಥಿಗಳು ಅಭಿನಂದನೆಗಳು. ಜೀವನ.
ಆಂತರಿಂಗ ಮಲ್ಲಿಕಾರ್ಜುನ್ ಸಿ ಅವರು, ಶ್ರೀ ಎಚ್ ಮಲ್ಲಿಕಾರ್ಜುನ್ ಅವರು ಮಾಜಿ ಅಧ್ಯಕ್ಷರು.
ವಿದ್ಯಾಭಿವೃದ್ಧಿ ಸಂಘ ಇಂಥ ಒಂದು ಉತ್ತಮ ಕಾರ್ಯಕ್ರಮವನ್ನು ನಾಡಿಗೆ ಕೊಡ್ತಾ ಇದೆ. ಬರೀ ಬೆಂಗಳೂರಿಗೆ ಅಲ್ಲ, ಇಡೀ ನಾಡಿಗೆ ಇಂಥ ಕಾರ್ಯಕ್ರಮವನ್ನು ಕೊಡ್ತಾ ಇದೆ. ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ, ಇದು ಬೆಂಗಳೂರಿಗೆ ಸೀಮಿತವಾದ ಕಾರ್ಯಕ್ರಮ ಅಲ್ಲ. ಯಾಕಂದ್ರೆ ಇವತ್ತು ನಾವು ನೋಡಿದಂತ ಎಲ್ಲಾ ವಿದ್ಯಾರ್ಥಿಗಳು ನಾಡಿನ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ. ತುಮಕೂರು, ಹಾಸನ ಇತ್ಯಾದಿ ಎಲ್ಲ ಜಿಲ್ಲೆಗಳನ್ನ ಪ್ರತಿನಿಧಿಸುವಂತ ವಿದ್ಯಾರ್ಥಿಗಳನ್ನ ತಾವು ಗುರುತಿಸಿ ಅವರನ್ನ ಅಭಿನಂದಿಸಿದ್ದೀರಾ. ಸುಮ್ಮನೆ ಶುಷ್ಕ ಸನ್ಮಾನವಲ್ಲ, ಸನ್ಮಾನ. ಶುಷ್ಕ ಸನ್ಮಾನ ಅಂದ್ರೆ ಸುಮ್ಮನೆ ಒಂದು ಶಾಲ್ ಹಾಕ್ಬಿಟ್ಟು ಮಾಲೆ ಹಾಕ್ಬಿಟ್ಟು ಕೈಗೊಂದು ಮೊಮೆಂಟ್ ಕೊಟ್ರೆ ಅದು ಶುಷ್ಕ ಸನ್ಮಾನ. ಆದ್ರೆ ಇದು ಶುಷ್ಕ ಸನ್ಮಾನ ಅಲ್ಲ. ಇಲ್ಲಿ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸಿ ಮುಂದಿನ ಅವರ ಓದಿಗೆ ಅನುಕೂಲವಾಗಲಿ ಅನ್ನುವಂಥ ದೃಷ್ಟಿಯಿಂದ ಕ್ಯಾಶ್ ಪ್ರೈಸ್ ಕೂಡ ಕೊಟ್ಟಿದ್ದಾರೆ. ಬಹುಮಾನವನ್ನ ಮೊತ್ತದ ಮೂಲಕ ಕೊಟ್ಟಿದ್ದೀರಾ. ಮೊತ್ತದ ಮೂಲಕ ಅವರ ಭವಿಷ್ಯ, ಈ ಸಮುದಾಯದ ಭವಿಷ್ಯ, ಈ ಭವಿಷ್ಯ ನನ್ನ ಕೈನಲ್ಲಿದೆ ಅನ್ನುವಂಥ ಒಂದು ಆ ಭರವಸೆ ಇರಬೇಕು, ಆ ಧಾರ್ಷ್ಟ್ಯ ಇರಬೇಕು. What you ಅಂತ ಕೇಳಿದಾಗ I am an Indian, I am a proud Indian ಅಂತ ಹೇಳ್ಬೋದಾಗಿತ್ತು. ಹಾಗೆ ಅಬ್ದುಲ್ ಕಲಾಂ ಬಗ್ಗೆ ನಾವು ಹೆಮ್ಮೆ ಪಡ್ತೀವಿ, ಸಿ.ವಿ. ರಾಮನ್ ಬಗ್ಗೆ ನಾವು ಹೆಮ್ಮೆ ಪಡ್ತೀವಿ. ಆ ರೀತಿ ನಿಮ್ ಬಗ್ಗೆ ನಾವು ಮುಂದೆ ನಮ್ಮ ಒಬ್ಬ ಯುವಕ, ನಮ್ಮ ಒಬ್ಬ ಮೊನ್ನೆ ನಾವು ಇಸ್ರೋದ ಅಧ್ಯಕ್ಷರು ನಾವು ಸನ್ಮಾನ ಮಾಡಿದ್ವಿ ದಾಸರಪಾಳ್ಯದಲ್ಲಿ. ನಮ್ಮ ಕನ್ನಡಿಗ, ನಮ್ಮ ಸಮುದಾಯದವನು ಅನ್ನುವಂಥ ಭಾವನೆ ಬರ್ತದೆ. ಅದಕ್ಕೆ ಆ ನಿಟ್ಟಿನಲ್ಲಿ ನಿಮ್ಮ ಹೆಸರು ಮಾಡಬೇಕು. ಇದೆಲ್ಲರೂ ಒಂದು ಚಾಲೆಂಜ್ ಆಗಿ, not for next day, today itself and from now itself. ಆ ಒಂದು ಕೆಚ್ಚನೆ, ಯಾಕಂದ್ರೆ ನೀವು ಪ್ರತಿಭಾವಂತರಿದ್ದೀರಿ, ಒಳ್ಳೆ ಅಂಕ ತಗೊಂಡಿರಂದ್ರೆ ನಿಮ್ಮಲ್ಲಿ ಸಾಧಿಸುವಂತ ಆ ಧೈರ್ಯ ಸ್ಥೈರ್ಯ ಎರಡೂ ಇದೆ. ನೀವು achievers, you are not common man, you are achievers. ನೀವು ಅಚೀವ್ ಮಾಡೇ ಮಾಡ್ತೀರಾ. ಅದ್ರಲ್ಲಿ ಇಂಥ ಒಂದು ಕನಸನ್ನು ತಲೆಯಲ್ಲಿ ತುಂಬ್ಕೋಬೇಕು ಅಂತ ಹೇಳ್ತಾ ಸ್ವಲ್ಪ ಜಾಸ್ತಿ ಮಾತಾಡದೆ ಅಂತ ಅನ್ಕೊಳ್ತದೆ. ಯಾಕಂದ್ರೆ
ಗುರುವಂದನಾ ಕಾರ್ಯಕ್ರಮ.
ಒಬ್ರು ಈ ಕಡೆ ಬಂದ್ಬಿಡಿ.
ಹಾಂ, ಎಸ್, ರೆಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಬನ್ನಿ, ಈ ಕಡೆ ಬನ್ನಿ. ಹಾಗೆ
ಹಾಗೆಯೇ ನಮ್ಮ ಅಧ್ಯಕ್ಷರಾದ ಕೆ.ಎಸ್.
ರೆಡಿ ಸರ್, ಮುಂದೆ ನೋಡಿ.
ವಿಶ್ವನಾಥ್ ಅವರಿಗೂ ಸಹ ಗುರುಗಳಿಂದ ಆಶೀರ್ವಚನ.
ರೆಡಿ.
ಆಶೀರ್ವಾದ ಸ್ವೀಕರಿಸಿದ ನಮ್ಮ ಸಂಘದ ಅಧ್ಯಕ್ಷರಾದ ಕೆ.ಎಸ್. ವಿಶ್ವನಾಥ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಸಂಘದ ದಾನಿಗಳ ಹೆಸರನ್ನು ಹೇಳ್ತಾ ಇದ್ದೀನಿ.
ಮುಂದೆ ನೋಡಿ.
ಎಚ್.ಎಂ. ರೇವಣ್ಣವರು, ಮೈಸೂರು. ಇವರು ನಮಗೆ ದಾನವಾಗಿ ದೇಣಿಗೆಯನ್ನು ನೀಡಿದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅವರಿಗೆ ಗುರುಗಳಿಂದ ಆಶೀರ್ವಾದ ರೇವಣ್ಣನವರು.